Guarantee ಸ್ಪೆಷಲ್ಗೆ ಸ್ವಾಗತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. ಬೆಂಗಳೂರು ರಾಗಿಗುಡ್ಡದ ಮೇಲೆ ಓಡಿದ ಮೆಟ್ರೋ ರೈಲು, ಬೆಂಗಳೂರಿಗೆ ಸಿಕ್ಕ ಮತ್ತೊಂದು ಮೆಟ್ರೋ ಮಾರ್ಗ. ಡಿಸಿಎಂ ಡಿಕೆಶಿ, ಸಂಸದ ಸೂರ್ಯ ನಡುವೆ ಕ್ರೆಡಿಟ್ ವಾರ್. ವೇದಿಕೆಯಲ್ಲಿ ಲೆಕ್ಕಾಚಾರದ ಪುಸ್ತಕ ತೆರೆದಿಟ್ಟ ಸಿಎಂ siddaramaiah. ಹಳದಿ ಮಾರ್ಗ ಮೆಟ್ರೋ ಸಂಚಾರ ಇಷ್ಟೊಂದು ಗೊಂದಲ ಸೃಷ್ಟಿಸಿರೋದು ಯಾಕೆ? ಕ್ರೆಡಿಟ್ ಫೈಟ್ ಶುರುವಾಗಿದ್ದು ಹೇಗೆ? ಇದೇ ಹೊತ್ತಿನ ವಿಶೇಷ ಮೆಟ್ರೋ ಕ್ರೆಡಿಟ್ ಫೈಟ್. ರಾಗಿಗುಡ್ಡ ನಮ್ಮ ಮೆಟ್ರೋ ನಿಲ್ದಾಣದಲ್ಲಿ ಇಂದು ಹಬ್ಬದ ವಾತಾವರಣ. ಬೆಂಗಳೂರಿನ ಬಹು ನಿರೀಕ್ಷಿತ ಹಳದಿ ಮಾರ್ಗಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಲೋಕಾರ್ಪಣೆಯಾಗಿದೆ. ಜನರಿಗೆ ಸಿಗಬೇಕಾದಂತಹ ಸೌಲಭ್ಯಗಳು ಯಾರು ಕೊಟ್ರೇನು, ಅದು ಸಾರ್ಥಕ ಕೆಲಸ. ಆದ್ರೆ ಹಳದಿ ಮೆಟ್ರೋ ಮಾರ್ಗದ ವಿಚಾರದಲ್ಲಿ ಈಗ ಕ್ರೆಡಿಟ್ ವಾರ್ ಶುರುವಾಗಿದೆ. ಇಲ್ಲಿ ನಮ್ಮ ಕೊಡುಗೆ ಹೆಚ್ಚು, ನಿಮ್ಮ ಕೊಡುಗೆ ಹೆಚ್ಚು ಎನ್ನುವಂತ ವಾದಗಳು ಕೇಳಿ ಬರ್ತಿದೆ. ಏನಿದು ಮೆಟ್ರೋ ಕ್ರೆಡಿಟ್ ಫೈಟ್ ಅಂತೀರಾ? ಇಲ್ಲಿದೆ ನೋಡಿ ಡೀಟೇಲ್ಸ್.
ಪಾಪ ನಮ್ಮ MP ಇಲ್ಲ, ಹುಡುಗ ಇನ್ನ ಅನುಭವ ಇಲ್ಲ, ಅರ್ಜೆಂಟ್ ಅರ್ಜೆಂಟ್ ಅಂತ ಹೇಳ್ತಿದ್ದ. ನಾವ್ ಹಂಗೆಲ್ಲ ಮಾಡಕ್ಕಾಗಲ್ಲ. ಕಮಿಷನರ್ ಆಫ್ ಸರ್ಟಿಫಿಕೇಶನ್ ಕೊಡ್ಬೇಕಾದವರು 31ನೇ ತಾರೀಕು ಜುಲೈ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ.
ಇವತ್ತು ಓಪನ್ ಆಗೋದಕ್ಕಿಂತ 3 ದಿವಸ ಮುಂಚಿತವಾಗಿ MP urgent ಮಾಡ್ತಾ ಇದ್ದಾನೆ, MP ಬಹಳ ಚಿಕ್ಕ ಹುಡುಗ ಅಂತ ಹೇಳೋರಿಗೆ ನಾನು ಇದನ್ನೇ ಹೇಳ್ತಾ ಇರುವಂಥದ್ದು. ಈ ಹಳೆ ಕಾಲದ ಪಾಲಿಟಿಕ್ಸು, ಒಂದೊಂದು ಬ್ರಿಡ್ಜ್ ಕಟ್ಟಕ್ಕೆ 15 ವರ್ಷ, 30-30 ವರ್ಷ ಈ ರಾಜಕಾರಣ ಮುಗೀತು.
ಇದೇ ಹಳದಿ ಮಾರ್ಗ ಮೆಟ್ರೋ ರೈಲಿನ ವಿಚಾರದಲ್ಲೇ ಕ್ರೆಡಿಟ್ ವಾರ್ ಶುರು ಮಾಡಿದ್ದು. ಹಳದಿ ಮಾರ್ಗ ಮೆಟ್ರೋ ಉದ್ಘಾಟನೆಗೂ 5 ದಿನಗಳ ಮುನ್ನವೇ ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ತೇಜಸ್ವಿ ಸೂರ್ಯ ನಡುವೆ ಕ್ರೆಡಿಟ್ ವಾರ್ ಒಂದು ಶುರುವಾಗಿ ಹೋಗಿತ್ತು. ಕೇವಲ ಕೇಂದ್ರ ಸರ್ಕಾರ ಮಾತ್ರವಲ್ಲ, ನಮ್ಮದು ಇಲ್ಲಿ ಕೊಡುಗೆ ಇದೆ ಎಂದು ಡಿಕೆಶಿ ಮಾತಿಗೆ ತೇಜಸ್ವಿ ಸೂರ್ಯ ಅಂದು ಇವರೆಲ್ಲ ಎಲ್ಲಿದ್ರು ಅಂತ ಗುಡುಗಿದ್ರು. ನಮ್ಮ ಎಂಪಿ ಚಿಕ್ಕ ಹುಡುಗ ಗಡಿಬಿಡಿ ಮಾಡ್ತಾನೆ. ಡಿಕೆಶಿ ಮಾತಿಗೆ ಸಂಸದ ತೇಜಸ್ವಿ ಸೂರ್ಯ ಕೌಂಟರ್. ಹಳದಿ ಮಾರ್ಗ ಮೆಟ್ರೋ ವಿಚಾರದಲ್ಲಿ ಸಂಸದ ತೇಜಸ್ವಿ ಸೂರ್ಯ ರಾಜ್ಯ ಸರ್ಕಾರ ವಿಳಂಬ ನೀತಿ ಅನುಸರಿಸುತ್ತಿದೆ ಎಂದು ಆರೋಪಿಸಿದರು. ಇದಕ್ಕೆ ಡಿಕೆ ಶಿವಕುಮಾರ್, ನಮ್ಮ ಎಂಪಿ ಚಿಕ್ಕ ಹುಡುಗ ಎಲ್ಲದಕ್ಕೂ ಅರ್ಜೆಂಟ್ ಮಾಡ್ತಾನೆ, ನಾವು ಹಾಗೆ ಮಾಡೋದಕ್ಕೆ ಆಗಲ್ಲ ಅಂತ ಹೇಳುವ ಮೂಲಕ ಈ ಕ್ರೆಡಿಟ್ ವಾರ್ಗೆ ಶ್ರೀಕಾರ ಬರೆದರು.
19.5 ಕಿಲೋಮೀಟರ್ ರೋಡು, 7,610 ಕೋಟಿ ರೂಪಾಯಿ ಈಗ ಖರ್ಚಾಗಿದೆ.
31ನೇ ತಾರೀಕು ಸರ್ಟಿಫಿಕೇಟ್ ಬಂದಿದೆ. ಪಾಪ ನಮ್ಮ MP ಇಲ್ಲ, ಹುಡುಗ ಇಲ್ಲ, ಅನುಭವ ಇಲ್ಲ, ಅರ್ಜೆಂಟ್ ಅರ್ಜೆಂಟ್ ಅಂತ ಹೇಳ್ತಿದ್ದ. ನಾವ್ ಹಂಗೆಲ್ಲ ಮಾಡಕ್ಕಾಗಲ್ಲ. ಕಮಿಷನರ್ ಆಫ್ ಸರ್ಟಿಫಿಕೇಶನ್ ಕೊಡ್ಬೇಕಾದವರು 31ನೇ ತಾರೀಕು ಜುಲೈ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ನಾವಿವತ್ತು 4ನೇ ತಾರೀಕು 5ನೇ ತಾರೀಕು ನಾವಿದ್ದೀವಿ. ಪ್ರೈಮ್ ಮಿನಿಸ್ಟರ್ 10ನೇ ತಾರೀಕು ಅವರು ಟೈಮ್ ಕೊಟ್ಟಿದ್ದಾರೆ. ಇದನ್ನ ನಾವು ಈಗ ನಮ್ಗಿನ್ನ ಮೆಟ್ರೋ ಇಂದ ನಮ್ಗೆ ಇದು ಏನ್ ಸರ್ಟಿಫಿಕೇಶನ್ ಇತ್ತಲ್ಲ, ಅಲ್ಲಿವರೆಗೂ ನಾವು ಅದನ್ನ ಮಾಡಕ್ಕಾಗಲ್ಲ.
ಆರ್ವಿ ರೋಡ್ ಮತ್ತು ಬೊಮ್ಮಸಂದ್ರ ನಡುವೆ ಸಂಚರಿಸಬೇಕಿದ್ದ ಹಳದಿ ಲೈನ್ ಮೆಟ್ರೋ ಉದ್ಘಾಟನೆಗೆ ಅಂದು ಕ್ಷಣಗಣನೆ ಶುರುವಾಗಿತ್ತು. ಇದೇ ಭರದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಆಗಸ್ಟ್ 5ರಂದು ಮೆಟ್ರೋದಲ್ಲಿ ಟ್ರಯಲ್ ರನ್ ಮಾಡಿದರು. ಇದೇ ವೇಳೆ ಮಾತನಾಡಿದ ಡಿಸಿಎಂ ತೇಜಸ್ವಿ ಸೂರ್ಯ ಆರೋಪಗಳಿಗೆ ಕೌಂಟರ್ ಕೊಟ್ಟರು. ನಮ್ಮ ಎಂಪಿ ಇನ್ನು ಚಿಕ್ಕ ಹುಡುಗ, ಅನುಭವ ಇಲ್ಲ, ಹೀಗಾಗಿ ಗಡಿಬಿಡಿ ಮಾಡ್ತಾನೆ, ನಾವು ಹಾಗೆಲ್ಲ ಮಾಡೋಕ್ಕಾಗಲ್ಲ ಅಂತ ಡಿಕೆಶಿ ಕೌಂಟರ್ಗೆ ಸಂಸದ ತೇಜಸ್ವಿ ಸೂರ್ಯ ಕೂಡ ಪ್ರತಿದಾಳಿ ನಡೆಸಿದರು. ಒಂದು ಬ್ರಿಡ್ಜ್ ಉದ್ಘಾಟನೆ 20 ವರ್ಷಗಳವರೆಗೆ ಕಾಯುವ ಕಾಲ ಹೋಯಿತು ಎಂದು ಗುಡುಗಿದರು.
ಇವತ್ತು ಓಪನ್ ಆಗೋದಕ್ಕಿಂತ 3 ದಿವಸ ಮುಂಚಿತವಾಗಿ MP urgent ಮಾಡ್ತಾ ಇದ್ದಾನೆ, MP ಬಹಳ ಚಿಕ್ಕ ಹುಡುಗ ಅಂತ ಹೇಳೋರಿಗೆ ನಾನು ಇದನ್ನೇ ಹೇಳ್ತಾ ಇರುವಂಥದ್ದು. ಈ ಹಳೆ ಕಾಲದ ಪಾಲಿಟಿಕ್ಸು, ಒಂದೊಂದು ಬ್ರಿಡ್ಜ್ ಕಟ್ಟಕ್ಕೆ 15 ವರ್ಷ, 30-30 ವರ್ಷ ಈ ರಾಜಕಾರಣ ಮುಗೀತು. ನಮಗೆ ಅಕೌಂಟಬಿಲಿಟಿ, ಡೆಲಿವರಿ ಮತ್ತೆ ಅರ್ಜೆಂಟ್ ಆಗಿ ಸ್ಪೀಡ್ ಆಗಿ ಕೆಲಸ ಮಾಡಬೇಕಾಗಿರುವಂಥದ್ದು ಇವತ್ತಿನ ರಿಕ್ವೈರ್ಮೆಂಟ್. ಇಂದಿರಾ ಗಾಂಧಿ ಶಂಕುಸ್ಥಾಪನೆ ಮಾಡಿ ಸೋನಿಯಾ ಗಾಂಧಿ ಉದ್ಘಾಟನೆ ಮಾಡೋ ಯೋಗ ಮುಗೀತು.
ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಅಂತ ಏನಿಲ್ಲ, ಇದರಲ್ಲಿ ನಮ್ಮದು ಪಾಲಿದೆ ಎಂದು ಡಿಕೆಶಿ ಗುಡುಗು. ಇನ್ನು ಹಳದಿ ಮೆಟ್ರೋ ಲೈನ್ ವಿಚಾರವಾಗಿ ರಾಜಕೀಯ ಮಾಡಲಾಗುತ್ತಿದೆ ಎಂಬ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಡಿಕೆ ಶಿವಕುಮಾರ್, ಇದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಯೋಜನೆ ಅಂತೇನಿಲ್ಲ, ಇದರಲ್ಲಿ ನಮ್ಮದು ಪಾಲಿದೆ. ನಾವು ಪ್ರಧಾನಿಯವರಿಗೆ ಆಗಸ್ಟ್ 10ರಂದು ರಾಜ್ಯಕ್ಕೆ ಬರುವಂತೆ ಆಹ್ವಾನ ನೀಡಿದ್ದೇವೆ, ಅವರು ಬಂದು ಉದ್ಘಾಟನೆ ಮಾಡಲಿದ್ದಾರೆ ಅಂತ ಹೇಳಿದರು.
ರೀ, ಇದು ನಮ್ದು ರೀ, ನಮ್ ಚೀಫ್ ಮಿನಿಸ್ಟರ್ ನಾವು ಬಂದ್ ಮಾಡಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ. ಅವರು ಟೈಮ್ ಕೊಡ್ಬೇಕಾಗಿತ್ತು, ಕೊಟ್ಟಿದ್ದಾರೆ. 31ನೇ ತಾರೀಕೆ ಕೊಟ್ಟಿದ್ದಾರೆ. ನಾವು ಕಾಗದ ಬರ್ದಿದ್ದೀವಿ. ಇದೇನು ಸೆಂಟ್ರಲ್ ಗೌರ್ಮೆಂಟ್ ಸ್ಟೇಟ್ ಗೌರ್ಮೆಂಟ್ ಅಲ್ಲ, ನಮ್ದು 50% ಪಾರ್ಟ್ನರು, ಸೆಂಟ್ರಲ್ ಗೌರ್ಮೆಂಟ್ 50% ಪಾರ್ಟ್ನರು. ಅವರು ಚೇರ್ಮನ್, ನಮ್ಮವರು MD, ಇಬ್ರು ಸೇರಿ ಮಾಡ್ತಾ ಇದ್ವಿ. ಯಾರಿಗೂ ಕಿವಿ ಮೇಲೆ ಹೂವು ಬರೋದು ಯಾರಿಗೂ ಇಲ್ಲ ಇಲ್ಲಿ.
ಇವರ ವಿಳಂಬ ನೀತಿಯಿಂದ ಯೋಜನಾ ವೆಚ್ಚ ಹೆಚ್ಚು. ಡಿಕೆಶಿ ಮಾತಿಗೆ ಮತ್ತೆ ಕೌಂಟರ್ ಕೊಟ್ಟ ಸಂಸದ ತೇಜಸ್ವಿ. ಹಳದಿ ಮೆಟ್ರೋ ಮಾರ್ಗದ ವಿಚಾರವಾಗಿ ಕ್ರೆಡಿಟ್ ವಾರ್ ತಾರಕಕ್ಕೇರಿತ್ತು. ಇದು ನಮ್ಮದು ಅವರದು ಅಂತಿಲ್ಲ, ಇಬ್ಬರು 50-50 ಅನುಪಾತದಲ್ಲಿ ಖರ್ಚು ಮಾಡಿದ್ದೇವೆ. ಯಾರ ಕಿವಿ ಮೇಲೂ ಹೂ ಇಡಲು ಬರಬೇಡಿ ಅಂತ ಡಿಕೆಶಿ ಗುಡುಗಿದ್ರು. ಇದಕ್ಕೆ ಸಿಡಿದೆದ್ದ ಸೂರ್ಯ, ರಾಜ್ಯ ಸರ್ಕಾರದ ವಿಳಂಬ ನೀತಿಯಿಂದಾಗಿಯೇ ಹಳದಿ ಮೆಟ್ರೋ ಮಾರ್ಗದ ಯೋಜನಾ ವೆಚ್ಚದಲ್ಲಿ ಏರಿಕೆ ಕಂಡು ಬಂದಿದೆ ಅಂತ ಹೇಳಿದರು. ತೇಜಸ್ವಿ ಸೂರ್ಯ ಮಾಡಿದ ಆರೋಪಗಳೇನು ಅಂತ ನೋಡ್ತಾ ಹೋದ್ರೆ, ತೇಜಸ್ವಿ ಹೇಳುವ ಪ್ರಕಾರ 19.15 ಕಿಲೋಮೀಟರ್ ಉದ್ದದ ಹಳದಿ ಮಾರ್ಗ ಮೆಟ್ರೋ ಯೋಜನೆ ಕಾಮಗಾರಿ ಶುರುವಾದಾಗಿನಿಂದ ಲೋಕಾರ್ಪಣೆಯವರೆಗೂ ಹಲವು ತೊಂದರೆ ತೊಡಕುಗಳು ಉಂಟಾಗಿವೆಯಂತೆ. ರಾಜ್ಯ ಸರ್ಕಾರದ ವಿಳಂಬ ನೀತಿ ಮತ್ತು ನಿರ್ಲಕ್ಷ್ಯದಿಂದಾಗಿಯೇ ಯೋಜನಾ ವೆಚ್ಚ ಹೆಚ್ಚಳಗೊಂಡಿದೆ. ಹಳದಿ ಮೆಟ್ರೋ ಮಾರ್ಗ ಯೋಜನೆಗೆ ಆರಂಭದಲ್ಲಿ 5,556.99 ಕೋಟಿ ರೂಪಾಯಿ ಎಂದು ಅಂದಾಜಿಸಲಾಗಿತ್ತು. ಅದು ಇದೀಗ 7,610 ಕೋಟಿ ರೂಪಾಯಿಗೆ ಜಿಗಿದಿದೆ. ಎರಡನೇ ಹಂತದ ಯೋಜನೆಯ ಒಟ್ಟು ವೆಚ್ಚ 2,850 ಕೋಟಿ ದಾಟಿದೆ ಅಂತ ತೇಜಸ್ವಿ ಆರೋಪಿಸಿದ್ದಾರೆ. ಇದಲ್ಲದೆ 2024ರವರೆಗೆ ನಮ್ಮ ಮೆಟ್ರೋಗೆ ಪೂರ್ಣಾವಧಿ ವ್ಯವಸ್ಥಾಪಕ ಮೇಲ್ವಿಚಾರಕರು ಇರಲಿಲ್ಲ. ಇದರಿಂದಾಗಿ ಹಳದಿ ಮಾರ್ಗ ನಿರ್ಮಾಣ, ಮೇಲ್ವಿಚಾರಣೆ ಹಾಗೂ ರೈಲು ಖರೀದಿ ಪ್ರಕ್ರಿಯೆಯಲ್ಲಿ ವಿಪರೀತ ವಿಳಂಬವಾಯಿತು. ಇದರಿಂದಾಗಿ 2023ರಲ್ಲಿಯೇ ಸಿವಿಲ್ ಕಾಮಗಾರಿ ಪೂರ್ಣಗೊಂಡರೂ ಮೆಟ್ರೋ ಸಂಚಾರ 2 ವರ್ಷ ವಿಳಂಬವಾಯಿತು ಅಂತ ತೇಜಸ್ವಿ ಕಿಡಿಕಾರಿದ್ದಾರೆ. ವೇದಿಕೆಯಲ್ಲಿಯೇ ಮೆಟ್ರೋದ ಲೆಕ್ಕಾಚಾರ ಬಿಚ್ಚಿಟ್ಟ ಸಿಎಂ. ಹಳದಿ ಮಾರ್ಗಕ್ಕೆ ರಾಜ್ಯ ಸರ್ಕಾರ ಮಾಡಿದ ಖರ್ಚು ಎಷ್ಟು? ಹಳದಿ ಮೆಟ್ರೋ ಮಾರ್ಗದ ಕ್ರೆಡಿಟ್ ವಾರ್ ಕೇವಲ ಡಿಕೆಶಿ ಹಾಗೂ ತೇಜಸ್ವಿ ನಡುವೆ ಮುಗಿದು ಹೋಗಿಲ್ಲ. ಅದು ರವಿವಾರ ಹಳದಿ ಮಾರ್ಗ ಮೆಟ್ರೋ ಉದ್ಘಾಟನೆಯ ದಿನದ ವೇದಿಕೆಯಲ್ಲಿಯೂ ಕೂಡ ಮುಂದುವರಿಯಿತು. ಪ್ರಧಾನಿ ಮೋದಿ ಸಮ್ಮುಖದಲ್ಲಿಯೇ ಸಿಎಂ ಸಿದ್ದರಾಮಯ್ಯ ಆರ್ವಿ ರಸ್ತೆ ಟು ಬೊಮ್ಮಸಂದ್ರಾಗೆ ಸಂಪರ್ಕಿಸಲಿರುವ ಹಳದಿ ಮೆಟ್ರೋ ಮಾರ್ಗದ ಖರ್ಚು ವೆಚ್ಚವನ್ನು ತೆರೆದಿಟ್ಟರು. ಅದರಲ್ಲಿ ರಾಜ್ಯ ಸರ್ಕಾರ ಮಾಡಿದ ಖರ್ಚು ಎಷ್ಟು, ಕೇಂದ್ರ ಸರ್ಕಾರ ಮಾಡಿದ ಖರ್ಚು ಎಷ್ಟು ಎಂಬುದನ್ನು ಒತ್ತಿ ಒತ್ತಿ ಹೇಳಿದರು.
ಆರ್ವಿ ರಸ್ತೆಯಿಂದ ಬೊಮ್ಮಸಂದ್ರಕ್ಕೆ ಸಂಪರ್ಕ ಕಲ್ಪಿಸುವಂತಹ ಮೆಟ್ರೋ ಮಾರ್ಗದ ವಿಶೇಷತೆಗಳು ಏನು? ಸಿದ್ದು ತೆರೆದಿಟ್ಟಂತಹ ಲೆಕ್ಕಾಚಾರಗಳು ಹೇಗಿತ್ತು? ಇವತ್ತು ಬೆಂಗಳೂರಿನಲ್ಲಿ ಹಬ್ಬದ ವಾತಾವರಣ ಹೇಗೆ ಕಳೆಗಟ್ಟಿತ್ತು? ರಾಜಕೀಯ ಹಾಗೂ ಕ್ರೆಡಿಟ್ ವಾರ್ ಆಚೆ ನಾಯಕರು ಒಟ್ಟಾಗಿ ಏನು ಸಂದೇಶವನ್ನ ನೀಡಿದ್ರು ಅನ್ನೋ ಕೇವಲ ರಾಜಕೀಯ ಕ್ರೆಡಿಟ್ ವಾರ್ಗೆ ಮಾತ್ರ ಸೀಮಿತವಾಯ್ತಾ? ನೋ, ಅನೇಕ ಅಪರೂಪದ ಸನ್ನಿವೇಶಗಳಿಗೂ ಕೂಡ ಕಾರಣವಾಯ್ತು. ಭಿನ್ನ ಸಿದ್ಧಾಂತದ ನಾಯಕರು ಒಂದೇ ಕಡೆ ಸೇರಿದಾಗ ನಡೆದುಕೊಳ್ಳಬೇಕಾದಂತ ರೀತಿ ನೀತಿಗಳು ಕೂಡ ಕಂಡುಬಂದವು. ಅದರ ನಡುವೆನೇ ವೇದಿಕೆಯಲ್ಲಿ ಸಿಎಂ ಸಿದ್ದು ಹಾಗೂ ಪ್ರಧಾನಿ ಮೋದಿ ನಡುವೆ ಅನುದಾನದ ವಿಚಾರವಾಗಿ ಪರೋಕ್ಷ ವಾಗ್ಬಾಣಗಳು ಕೂಡ ತೋರಿ ಬಂದವು. ಏನಾಯ್ತು ವೇದಿಕೆಯಲ್ಲಿ? ಎಲ್ಲಿದೆ ಡೀಟೇಲ್ಸ್?
ಮನಮೋಹನ್ ಸಿಂಗ್ ರವರು ಪ್ರಧಾನಮಂತ್ರಿಯಾಗಿದ್ದಾಗ ಬೆಂಗಳೂರು ಮೆಟ್ರೋವನ್ನು ಪ್ರಾರಂಭ ಮಾಡಿದರು. ಕೇಂದ್ರ ಸರ್ಕಾರ ತಾಂತ್ರಿಕ ನೆರವು ಮತ್ತು ಹಣಕಾಸಿನ ನೆರವನ್ನು ಸಹಾಯ ಮಾಡ್ತದೆ. ಹಾಗಾಗಿ ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಜಂಟಿ ಕಾರ್ಯಕ್ರಮ ಅಂತಕ್ಕಂಥದ್ದು ಬಹಳ ಮುಖ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಎಸ್, ತೇಜಸ್ವಿ ಸೂರ್ಯ ಮತ್ತು ಡಿಕೆ ಶಿವಕುಮಾರಿಂದ ಶುರುವಾದ ಕ್ರೆಡಿಟ್ ವಾರ್ ಈಗ ಹಳದಿ ಮೆಟ್ರೋ ಮಾರ್ಗ ಲೋಕಾರ್ಪಣೆಯ ವೇದಿಕೆಯಲ್ಲೂ ಕೂಡ ಮಾರ್ದನಿಸಿತ್ತು. ಸಿಎಂ ಸಿದ್ದರಾಮಯ್ಯ ಬೆಂಗಳೂರಿಗೆ ಮೆಟ್ರೋ ಬಂದಿದ್ದೆ ಕಾಂಗ್ರೆಸ್ ಇಂದ ಅಂತ ಹೇಳುವ ಮೂಲಕ ತಮ್ಮ ಪಕ್ಷವನ್ನ ಸಮರ್ಥಿಸಿಕೊಂಡ್ರು. ಅಲ್ಲದೆ ಇದು ಕೇವಲ ಕೇಂದ್ರ ಸರ್ಕಾರದ ಕಾರ್ಯಕ್ರಮವಲ್ಲ, ರಾಜ್ಯ ಸರ್ಕಾರವೂ ಕೂಡ ಇದರಲ್ಲಿ ಪಾಲು ನೀಡುತ್ತದೆ. ಕೇಂದ್ರ ಸರ್ಕಾರಕ್ಕಿಂತ ರಾಜ್ಯ ಸರ್ಕಾರವೇ ಹೆಚ್ಚು ಖರ್ಚು ಮಾಡಿದೆ. ಹೀಗಾಗಿ ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಜಂಟಿ ಕಾರ್ಯಕ್ರಮ ಅಂತ ನೇರವಾಗಿ ಹೇಳಿದ್ರು.
ಮನಮೋಹನ್ ಸಿಂಗ್ ರವರು ಪ್ರಧಾನಮಂತ್ರಿಯಾಗಿದ್ದಾಗ ಬೆಂಗಳೂರು ಮೆಟ್ರೋವನ್ನು ಪ್ರಾರಂಭ ಮಾಡಿದರು. ಕೇಂದ್ರ ಸರ್ಕಾರ ತಾಂತ್ರಿಕ ನೆರವು ಮತ್ತು ಹಣಕಾಸಿನ ನೆರವನ್ನು ಸಹಾಯ ಮಾಡ್ತದೆ. ಹಾಗಾಗಿ ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಜಂಟಿ ಕಾರ್ಯಕ್ರಮ ಅಂತಕ್ಕಂಥದ್ದು ಬಹಳ ಮುಖ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
96.10 ಕಿಲೋಮೀಟರ್ ಮಾರ್ಗ, 25,387 ಕೋಟಿ ಖರ್ಚು. ವೇದಿಕೆಯಲ್ಲಿ ರಾಜ್ಯ ಕೇಂದ್ರ ಮಾಡಿದ ವೆಚ್ಚ ಬಿಚ್ಚಿಟ್ಟ ಸಿದ್ದು. ಇನ್ನು ವೇದಿಕೆಯಲ್ಲಿ ಖರ್ಚು ವೆಚ್ಚದ ಬಗ್ಗೆ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ಬೆಂಗಳೂರಿನಲ್ಲಿ ಒಟ್ಟು 96.10 ಕಿಲೋಮೀಟರ್ ಉದ್ದದ ಮೆಟ್ರೋ ಮಾರ್ಗವಿದೆ. ಇದಕ್ಕೆ ರಾಜ್ಯ ಸರ್ಕಾರ ಸುಮಾರು 25,387 ಕೋಟಿ ರೂಪಾಯಿ ಖರ್ಚು ಮಾಡಿದೆ. ಇನ್ನು ಕೇಂದ್ರ ಸರ್ಕಾರ 7,468.86 ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿದೆ ಎಂದಿದ್ದಾರೆ. ಕೇಂದ್ರ ಸರ್ಕಾರ ನೀಡಿದ ಹಣವನ್ನ ಉಲ್ಲೇಖಿಸುವಾಗ ಸಿಎಂ ಸಿದ್ದು ಇಷ್ಟು ರೂಪಾಯಿ ಮಾತ್ರ ಅನ್ನೋದನ್ನ ಮರೆಯಲಿಲ್ಲ.
96.10 ಇಷ್ಟು ಉದ್ದದ ರೈಲ್ವೆ, ಮೆಟ್ರೋ ರೈಲ್ವೆ ಕೆಲಸ ಮುಗಿದಿದೆ. ಇದಕ್ಕೆ ರಾಜ್ಯ ಸರ್ಕಾರ ಸುಮಾರು 25,387 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದೆ. ಕೇಂದ್ರ ಸರ್ಕಾರ ಖರ್ಚು ಮಾಡಿರ್ತಕ್ಕಂಥದ್ದು 7,468.86 ಕೋಟಿ ರೂಪಾಯಿಗಳನ್ನು ಮಾತ್ರ.
ಮಹಾರಾಷ್ಟ್ರ ಗುಜರಾತ್ಗೆ ನೀಡಿದ ಒತ್ತು ನಮಗೂ ಕೊಡಿ.
ಪ್ರಧಾನಿ ಮೋದಿಗೆ ಮನವಿ ಮಾಡಿದ ಸಿಎಂ ಸಿದ್ದರಾಮಯ್ಯ. ಇನ್ನು 3 ವಂದೇ ಭಾರತ್ ರೈಲುಗಳಿಗೆ ಪ್ರಧಾನಿ ಮೋದಿ ಇಂದು ಚಾಲನೆ ನೀಡಿದ್ರು. ಇದು ಪ್ರಯಾಣಿಕರಿಗೆ ತುಂಬಾ ಅನುಕೂಲ ಮಾಡಿಕೊಡಲಿದೆ ಅಂತ ಹೇಳಿದ ಸಿದ್ದು, ಇನ್ನು ಹೆಚ್ಚಿನ ಸೇವೆ ಕರ್ನಾಟಕಕ್ಕೆ ಬೇಕು, ತಾವು ಮಹಾರಾಷ್ಟ್ರ ಮತ್ತು ಗುಜರಾತ್ಗೆ ನೀಡಿದ ಒತ್ತು ಕರ್ನಾಟಕಕ್ಕೂ ನೀಡಿ ಅಂತ ಮನವಿ ಮಾಡಿದ್ರು. ಈ ವೇಳೆ ಹುಸಿ ನಗೆ ನಕ್ಕ ಸಂಸದ ಸೋಮಣ್ಣಗೆ ಏನ್ ನಗ್ತಿದೆಯಲ್ಲಯ್ಯ ಅಂತ ಕಾಲೆಳೆದ್ರು.
ಎಕ್ಸ್ಪ್ರೆಸ್ ರೈಲುಗಳಿಗೆ ಪ್ರಧಾನಮಂತ್ರಿಗಳು ಚಾಲನೆಯನ್ನು ನೀಡಿದ್ದಾರೆ. ಇದರಿಂದ ಹೆಚ್ಚು ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದರೆ ಒಂದು ನಮ್ಮ ರಾಜ್ಯನೂ ಕೂಡ ಹೇಗೆ ಮಹಾರಾಷ್ಟ್ರ ಮತ್ತು ಗುಜರಾತ್ ರಾಜ್ಯಗಳಿಗೆ ಹೆಚ್ಚು ಒತ್ತು ಕೊಡ್ತೀರಿ, ಹಾಗೇನೆ ಕರ್ನಾಟಕಕ್ಕೂ ಒತ್ತು ಕೊಡಬೇಕು ಅಂತಕ್ಕಂಥ ಮನವಿಯನ್ನ ಪ್ರಧಾನಮಂತ್ರಿಗಳಲ್ಲಿ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. ಏನು ನಗ್ತಾ ಇದ್ದಿಲ್ಲ ಅಂತ ಹೇಳಿ ಪ್ರಧಾನಮಂತ್ರಿಗಳು ಹೆಚ್ಚು ಸಹಾಯವನ್ನ ಇದಕ್ಕೆ ಮಾಡಬೇಕು.
ಕೇಂದ್ರವಾಗಲಿ ರಾಜ್ಯವಾಗಲಿ ನಾವಿರೋದು ಸೇವೆಗೆ. ಸಿಎಂ ಸಿದ್ದು ಹೇಳಿಕೆಗೆ ಕೌಂಟರ್ ಕೊಟ್ಟ ಪ್ರಧಾನಿ ಮೋದಿ. ಸಿಎಂ ಸಿದ್ದರಾಮಯ್ಯ ಲೆಕ್ಕಾಚಾರಕ್ಕೆ ಪ್ರಧಾನಿ ಮೋದಿ ಪರೋಕ್ಷವಾಗಿ ಕೌಂಟರ್ ಕೊಟ್ಟಿದ್ದು, ರಾಜ್ಯ ಸರ್ಕಾರವೇ ಆಗಲಿ ಕೇಂದ್ರ ಸರ್ಕಾರವೇ ಆಗಲಿ ನಾವಿರೋದು ಜನರ ಸೇವೆಗೆ, ಜನರ ಕಲ್ಯಾಣಕ್ಕೆ, ಅಭಿವೃದ್ಧಿ ಪಥದಲ್ಲಿ ನಾವು ಒಟ್ಟಿಗೆ ಹೆಜ್ಜೆ ಇಡಬೇಕಿದೆ ಅಂತ ಹೇಳಿದ್ರು. ಆಪರೇಷನ್ ಸಿಂಧೂರದಲ್ಲಿ ಬೆಂಗಳೂರಿನ ಕೊಡುಗೆ ನೆನೆದ ಮೋದಿ. ಕರ್ನಾಟಕಕ್ಕೆ ಧನ್ಯವಾದ ಹೇಳಿದ ಪ್ರಧಾನಿ ನರೇಂದ್ರ ಮೋದಿ. ಇನ್ನು ತಮ್ಮ ಭಾಷಣದಲ್ಲಿ ಆಪರೇಷನ್ ಸಿಂಧೂರದ ಬಗ್ಗೆ ಮಾತನಾಡಿದ ನರೇಂದ್ರ ಮೋದಿ, ಆಪರೇಷನ್ ಸಿಂಧೂರದಲ್ಲಿ ಮೇಕ್ ಇನ್ ಇಂಡಿಯಾ ದೊಡ್ಡ ಮಟ್ಟದಲ್ಲಿ ಸಹಾಯಕವಾಗಿ ನಿಂತಿತ್ತು. ಉಗ್ರರ ನೆಲೆಗಳನ್ನ ಧ್ವಂಸ ಮಾಡುವಲ್ಲಿ ಮೇಕ್ ಇನ್ ಇಂಡಿಯಾ ಉತ್ಪನ್ನಗಳು ಮಹತ್ವದ ಕಾರ್ಯನಿರ್ವಹಿಸಿದ್ದವು. ಅದರಲ್ಲಿ ಕರ್ನಾಟಕ ಮತ್ತು ಬೆಂಗಳೂರು ಯುವಕರ ಕೊಡುಗೆಯೂ ಇದೆ ಅಂತ ಹೇಳಿದ್ರು.
और इसमें बेंगलुरु और कर्नाटका के युवाओं का भी बहुत बड़ा योगदान है। मैं इसके लिए भी आज आप सभी का अभिनंदन करता हूं। साथियों, आज बेंगलुरु की पहचान दुनिया के बड़े सिटीज के साथ होती है। हमें ग्लोबली कॉम्पीट भी करना है, इतना ही नहीं, लीड भी करना है।
ಕ್ರೆಡಿಟ್ ವಾರ್ನಲ್ಲಿಯೇ ಮುಗಿಯಲಿಲ್ಲ ಲೋಕಾರ್ಪಣೆ. ಮುಂದಿನ ತಲೆಮಾರಿಗೆ ಮೇಲ್ಪಂಕ್ತಿ ಹಾಕಿಕೊಟ್ಟ ನಾಯಕರು. ರಾಜಕೀಯ ಭಿನ್ನ ಭಿನ್ನ ಪಕ್ಷಗಳು ಅಂತ ಬಂದಾಗ ನಾವು ಮಾಡಿದ್ದು ನಾವೇ ಮಾಡಿದ್ದು ಅನ್ನೋ ಸಮರ್ಥನೆಗಳು ಬರೋದು ಕಾಮನ್. ಆದ್ರೆ ಹಳದಿ ಮಾರ್ಗ ಮೆಟ್ರೋ ಲೋಕಾರ್ಪಣೆ ಕೇವಲ ಕ್ರೆಡಿಟ್ ವಾರ್ನಲ್ಲೇ ಮುಗಿದು ಹೋಯ್ತಾ ಅಂತ ನೋಡಿದ್ರೆ ನೋ, ಅದರಾಚೆ ಅನೇಕ ಮಾದರಿ ನಡತೆಗಳಿಗೆ ಈ ಕಾರ್ಯಕ್ರಮ ಸಾಕ್ಷಿಯಾಯಿತು. ಏರ್ಪೋರ್ಟ್ಗೆ ಬಂದಿಳಿದ ಪ್ರಧಾನಿ ಮೋದಿ ಅವರನ್ನ ಸಿಎಂ siddaramaiah ಅತ್ಯಂತ ಗೌರವದಿಂದ ಸ್ವಾಗತಿಸಿದ್ರು. ಹಳದಿ ಮೆಟ್ರೋ ಮಾರ್ಗ ಉದ್ಘಾಟನೆಯ ಬಳಿಕ ಸಿಎಂ, ಡಿಸಿಎಂ ಹಾಗೂ ಪ್ರಧಾನಿಗಳು ಅಕ್ಕಪಕ್ಕದಲ್ಲೇ ಕುಳಿತು ಪ್ರಯಾಣ ಮಾಡಿದ್ರು. ಎರಡು ಭಿನ್ನ ಪಕ್ಷದ ನಾಯಕರು ಒಂದೇ ಕಡೆ ಸೇರಿದಾಗ ಹೇಗೆ ಇರಬೇಕು ಅನ್ನೋ ಬಗ್ಗೆ ಇದು ಮುಂದಿನ ತಲೆಮಾರಿನ ರಾಜಕೀಯ ನಾಯಕರಿಗೆ ಮೇಲ್ಪಂಕ್ತಿಯಂತೆ ಕಾಣುತ್ತಿತ್ತು. ಮೆಟ್ರೋದಲ್ಲಿ ಮಕ್ಕಳು, ಮಹಿಳೆಯರೊಂದಿಗೆ ಮೋದಿ ಮಾತು, ಪ್ರಧಾನಿಯೊಂದಿಗೆ ಅದ್ಭುತ ಕ್ಷಣಗಳನ್ನ ಕಳೆದ ಚಿನ್ನರು. ಇನ್ನು ವಿನುತಾ ಅನ್ನೋ ಮಹಿಳಾ ಲೋಕೋಪೈಲಟ್ ಪ್ರಧಾನಿ ನರೇಂದ್ರ ಮೋದಿ ಇಂದು ಸಂಚರಿಸಿದ ಮೆಟ್ರೋ ರೈಲನ್ನ ಚಲಾಯಿಸಿದ್ರು. ಪ್ರಧಾನಿ ಜೊತೆ ಪ್ರಯಾಣಿಸಲು 16 ವಿದ್ಯಾರ್ಥಿಗಳಿಗೆ ಹಾಗೂ 8 ಮೆಟ್ರೋ ಕಾರ್ಮಿಕರಿಗೆ ಅವಕಾಶವನ್ನ ನೀಡಲಾಗಿತ್ತು. ಈ ವೇಳೆ ಪ್ರಧಾನಿ ಮೋದಿ ಜೊತೆ ವಿದ್ಯಾರ್ಥಿಗಳು ಅತ್ಯಂತ ಆತ್ಮೀಯವಾಗಿ ಮಾತನಾಡಿದ್ದು ವಿಶೇಷವಾಗಿತ್ತು.
ನೋಡಿದ್ರಲ್ಲ ಹಳದಿ ಮೆಟ್ರೋ ಮಾರ್ಗದ ಕ್ರೆಡಿಟ್ ವಾರ್ ಹೇಗಿತ್ತು ಅಂತ. ಯಾರು ಎಷ್ಟು ಖರ್ಚು ಮಾಡಿದ್ರು ಅನ್ನೋದಕ್ಕಿಂತ ಎಷ್ಟು ಸುರಕ್ಷಿತವಾಗಿ ಹಾಗೂ ಸರಳವಾಗಿ ಸುಭಿಕ್ಷವಾಗಿ ಪ್ರಯಾಣ ನೆರವೇರಲಿದೆ ಅಂತ, ಪ್ರಯಾಣಿಕರಿಗೆ ಏನೆಲ್ಲ ಸಹಾಯವಾಗಲಿದೆ, ಇದರಿಂದ ಬೆಂಗಳೂರಿನಲ್ಲಿ ಟ್ರಾಫಿಕ್ ಎಷ್ಟು ಕಡಿಮೆ ಆಗಲಿದೆ ಅನ್ನೋದು ಹೆಚ್ಚು ಪ್ರಾಮುಖ್ಯತೆಯನ್ನ ಪಡೆಯುತ್ತೆ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.